ರೀ, ಚಾ ಕುಡಿತೀರಾ ಏನ್ ನೀವು? ಮಾಡ್ಕೊಂಡ್ ಬರ್ಲೇನ?
ಏ, ಯಾರ ನೀನು? ನನ್ನ ಹೆಂಡ್ತಿರ ನನ್ನ ಏನ್ರ ಇಲ್ಲಿ ನಿನ್ ಜೊತೆ ನೋಡಿಲ್ಲ ಅಂದ್ರೆ ಏನ್ ಅನ್ಕೋಬಾರ್ದು. ಅದು ಮನೆಗೆ ಬಂದು ಚಾ ಕುಡಿತೀರಿ ಅಂತ ಕೇಳಕತ್ತಿಯಲ್ಲ, ಯಾರು ನೀನು?
ಆಹಾಹಾಹಾಹಾ, ಇಂಥದಕ್ಕೇನು ಕಡಿಮೆ ಇಲ್ಲ. ನಾನ ನಿಮ್ಮ ಹೆಂಡ್ತಿನ ತಲೆಗೊಂದಿಟ್ಟು ಬಣ್ಣ ಹಚ್ಕೊಂಡಿನಿ. ಮದ್ವಿ ಸೀಸನ್ ಚಾಲು ಆತಲ್ಲ, ಇನ್ನು ಯಾವಾಗ ಮದ್ವಿಗೆ ಹೇಳ್ತಾರ ಈಗ. ಆಮೇಲೆ ದೊಡ್ಡರಾಗರ್ ಸೀಸನ್, ಈಗ ಎಲ್ಲರೂ ದೊಡ್ಡರಾಗಿರೋರ್ ಮನೆಗೆ ಊಟಕ್ಕೆ ಕರಿಯಾರ ಯಾರ, ಮನೆ ಓಪನಿಂಗಿಗೆ ಕರಿಯಾರ ಯಾರ, ಮದ್ವಿಗೆ ಕರಿಯಾರ ಯಾರ. ಮತ್ತ ಹಂಗ ಹಂಗ ಹೆಂಗದಿ ಹಂಗ ದಿಗ ದಿಗ ಹೋಗ್ಬಿಡಕ್ ಬರ್ತಾನೆ. ಈಗ ಹೊರಗೆ ತೋರ್ಸ ತಳಕು ಬಳಕಿಗೆನ ಎಲ್ಲ ಕೊಡಾರ ಇಂಪಾರ್ಟೆನ್ಸ್. ನೀವು ನಿನ್ನ ಹತ್ರ ರೊಕ್ಕ ಎಟ್ಟೈತಿ ಏನು ಅಂತ ಕೇಳಂಗಿಲ್ಲ. ಬಂದು ಮೊದ್ಲು ನೀನು ಹೆಂಗೆ ತಯಾರಾಗಿದಿ, ಹೆಂಗೆ ರೆಡಿಯಾಗಿ ಬಂದಿ, ಎಷ್ಟ್ ತೊಲಿ ಮೈಯಾಗ ಮೈ ಮೇಲೆ ಬಂಗಾರ ಹೇರ್ಕೊಂಡ್ ಬಂದಿ ಅನ್ನೋದು ನೋಡ್ತಾರ. ಅದಕ್ಕೆ ಒಂದಿಟ್ಟು ಬಣ್ಣ ಹಚ್ಕೊಂಡಿನಿ. ಅದು ಬಿಡ್ರಿ, ಈ ಕೆಲವುಗಳ ಕಾವೇರಿ ಕಾಣವಳ್ಳಲ್ಲ.
ನೀನಾ?
ನೀವು ಅದಿರಲ್ಲ ನೀವು. ಕಾವೇರಿ ಎಲ್ಲದಾಳ? ಅವ ಹೋದ ಅತ್ತಾಗ ಹೋಗಿ ಕುಂತ ಎಷ್ಟ್ ತಿಂಗಳಾತು, ವಾಪಸ್ ಇತ್ತ ಕಡೆಗೂ ಬಂದಿಲ್ಲ. ಈಕೆ ನೋಡಿದ್ರ ಈಕಿ ಪಾಡಿಗೆ ಈಕೆದಾಳ. ಹಿಂಗಾದ್ರೆ ಹೆಂಗ್ರಿ ಬಾಳೆವು? ಅವ ಒಲ್ಲೆ ಅಂದ್ರೆ ಬಿಟ್ರೆ ಬಿಡನ್ರಿ, ಬ್ಯಾರೆ ಮದುವೆರ ಮಾಡುನು. ದುಡಿಯೋದಿಲ್ಲ, ದುಃಖ ಪಡೆಯೋದಿಲ್ಲ, ಅವನ ಜೊತೆಗೆ ಈಕಿನ ಹಾಗಾದಾಳ.
ಅಯ್ಯಯ್ಯೋ, ಏನ್ ಕಾಡ್ತೀವ ಯವ್ವ. ನಾನು ಆಕಿಗೇನು ಮದುವೆ ಆಗ್ಬೇಡ ಅಂತ ಹೇಳಿನ, ಏನು ಗಂಡ ಮನೆಗೆ ಹೋಗ್ಬೇಡ ಅಂತ ಹೇಳಿನ? ಅವ ಇಲ್ಲಿ ಇರ್ತೀನಂತ ಬಂದ, ಹ್ಞೂ ಅಂದೆ, ಎಲ್ಲದಕ್ಕೂ ಹೂನ ಅಂದಿ ನಾನು. ನೀನ ನಿನ್ನ ಮಗಳ, ನಾನು ಏಸ್ ವರ್ಷ ಆತು ನನ್ನ ತಂಗಿ ಮುಖ ನೋಡಿ ನಾನು. ನನ್ನ ತಂಗಿರ ತವ್ರ ಮನೆಗೆ ಬಂದಾಳ. ನಿಮ್ಮಿಬ್ರು ತಾಯಿ ಮಗಳಿಂದ ನಾನು ನನ್ನ ತಂಗಿ ಜೊತೆ ಬಾಂಧವ್ಯನ ಕಳ್ಕೊಂಡಂಗಾಗೈತೆ ನೋಡು.
ಅಯ್ಯಯ್ಯಯ್ಯೋ, ಹೌದಪ್ಪ ಹೌದು, ನಿಮಗ ಬಾಂಧವ್ಯನ ಕಳ್ಕೊಂಡಂಗಾಗೈತಿ ನಿಮಗ. ಇಲ್ಲಿ ನನ್ನ ಮಗಳು ಬಾಳೆ ಹಾಳಾಗೈತಲ್ಲ, ನಿಮ್ಗೆ ಸಂಕಟ ಆಗೋಲ್ದನೆ?
ಅತ್ತಿ ಮಾವ ಆರಾಮದಿರ?
ಓಹೋ ಹೋ ಹೋ, ಬರ್ರಿ ಬರ್ರಿ, ಸಾವ್ಕಾರ ಸಾವ್ಕಾರ ಮಂದಿ, ಬರ್ರಿ ಬರ್ರಿ, ಇತ್ಲಾಗ ಬರ್ರಿ.
ಅಲ್ಲಪ್ಪ, ಏನಿದೆ ಸಂಜು? ಆ ಹೆಂಡತಿ ಅದಳ ನಿನಗೆ ಅನ್ನೋದು ಖಬರ್ ಐತೇನು ಏನಾರ? ಏಸ್ ದಿನ ಆತು ಹೋಗಿ ವಾಪಸ್ ಬಂದೇನು? ಒಂದು ಫೋನರ ಮಾಡಿ ಹೆಂಗ ಏನು ಅಂತಾರ ಕೇಳಿ ನಿನ್ ಹೆಂಡ್ತಿನ? ಹಿಂಗೆ ಹೋದ ಹೊತ್ಲಾಗ ಹೋದ್ರೆ ಏನ್ ಅನ್ಕೋಬೇಕಪ್ಪ? ಇಷ್ಟು ಬೇಜವಾಬ್ದಾರಿ ಇದೆ ಅಂತ ನನಗೆ ಗೊತ್ತಿದ್ದಿಲ್ಲ ಬಿಡು ಸಂಜು. ಮಾವರ, ಮನಿಗೆ ಬಂದಾತ ನಮ್ಮ ಮನಿ ಒಳಗೆ ಕರ್ಕೊಳ್ಳಲ್ಲ ಅಂತ ಹೇಳಿ ಹೊರಗೆ ಹಾಕಿದ್ ನಿಮ್ಮ ಮಗಳ ರೀ. ಮತ್ತೆಲ್ಲಿ ಹೋಗ್ಬೇಕ್ರಿ ನಾನು ಮನಿಯಿಂದ ಹೊರಗೆ ಹಾಕಿದ್ರ? ಏನು ಇಲ್ಲೇ ನಿಮ್ಮ ಮನಿ ಬಾಗ್ಲ ಕಾಯ್ಕೊಂತ ನಿಮ್ಮ ಮನಿ ನಾ ಇದ್ದಂಗೆ ಇರ್ಬೇಕನ್ರಿ ನಾನು?
ನೀ ಯಾಕೆ ನಾ ಇದ್ದಂಗೆ ಇರ್ತೀಯಪ್ಪ? ನಾವ ನಿನಗ ನಾ ಇದ್ದಂಗೆ ಇರ್ತೀವಿ. ಅದೇನ ಅಂತಾರಲ್ಲ, 1 ರೂಪಾಯಿ ದುಡಿಯಾರ ದುಃಖ ಪಡಿಲಿಲ್ಲ ಅಂದ್ರನ ನಿಂದು ಕೊಬ್ಬು ಏನು ಕಮ್ಮಿ ಇಲ್ಲ. ನಿಮ್ಮವ್ ಇದ್ದಂಗ ಅದಿ ನೋಡ್ ನೀನಂತ್ರ. ಒಂದ್ ಏನೇನು ಆಸ್ತಿ ಇಲ್ಲ ಅಂತಸ್ತಿಲ್ಲ ಅಂದ್ರೂ ಜಂಬಕ್ಕೆ ಏನು ಕಮ್ಮಿ ಇಲ್ಲ ನೀನು ಅವನ.
ಅತ್ತಿ, ಹೇಳಕತ್ತಿ ನಾನು. ನಾನೀಗ ಜಗಳ ಮಾಡಕ್ ಬಂದಿಲ್ಲ. ಏನ ಖುಷಿ ವಿಚಾರ, ನನ್ನ ಹೆಂಡತಿನೂ ಕರ್ಕೊಂಡು ಹೋಗೋಣ ಅಂತ ಬಂದೆ ನಾನು. ನಿಮ್ಮನ್ನು ಕರೆದು ಹೋಗೋಣ ಅಂತ ಬಂದೀನಿ. ನಾಳೆ ನನ್ನ ಅಂಗಡಿದು ಓಪನಿಂಗ್ ಐತಿ. ನಾನು ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡಕತ್ತೀನಲ್ಲ, ಅದ್ರದ್ದೆಲ್ಲಾನು ನಾನು ನೀಟಾಗಿ ಓಪನ್ ಮಾಡಕತ್ತೀನಿ. ನಾಳೆ ಪೂಜೆ ಇಟ್ಕೊಂಡಿನಿ. ಕರ್ಕೊಂಡು ಹೋಗಿ ನನ್ನ ಹೆಂಡತಿನ ಬಂದಿ ನಾನು.
ಅಯ್ಯ, ಇವೆಂಟಿಂದ ಒಂದು ಯಾವ್ದ ಅಂಗಡಿ ಅದ, ಬರ್ಡೇ ಗಿಡ್ಡೆ ಅದೇನೇನ ಸೆಲೆಬ್ರೇಷನ್ ಮಾಡಕ್ ಬರ್ತಾರಲ್ಲ, ತಾಸಿಗೆ ಇಷ್ಟು ಅಂತ ಕೊಡ್ತಾರಲ್ಲ, ಅದನ್ನ ಮಾಡಿದಿ ಹೌದಿಲ್ಲ? ಇದ್ದು ಗೌರ್ಮೆಂಟ್ ನೌಕರಿ ಕಳ್ಕೊಂಡು.
ನಾನು ಗೌರ್ಮೆಂಟ್ ನೌಕರಿ ಕಳ್ಕಣ ಕಾರಣನ ನಿಮ್ಮ ಮಗಳು, ನಿಮ್ಮ ಮಗಳ ದುರಾಸೆ, ನಿಮ್ಮ ಮಗಳ ಆಸೆ, ನಿಮ್ಮ ಮಗಳ ಬುದ್ಧಿ ನನಗೆ ಹೇಳಿದ್ದಕ್ಕನ ಲಂಚ ತಗೊಳಕ್ ಹೋಗಿ ನಾ ಸಿಕ್ಕಾಕೊಂಡು ನಾನು ಕೆಲಸ ಕಳ್ಕೊಂಡಿರೋದು. ನಾನು ಸಸ್ಪೆಂಡ್ ಅಷ್ಟೇ ಆಗಿದ್ ನಾನು, ಮತ್ತಲ್ಲಿ ಲಂಚ ಕೊಟ್ಟು ಕೆಲಸ ತಗೋ ಅಂತ ಹೇಳಿ ಇನ್ನು ನಂದು ಇರೋ ಕೆಲಸನೂ ಎಲ್ಲ ಕಳೆದು ನನ್ನನ್ನು ಪೂರಾ ನನ್ನನ್ನು ಬೀದಿ ನಿಲ್ಸಿದ್ದು ನಿನ್ನ ಮಗಳ ಅತ್ತಿ, ಮರಿಬೇಡದನ್ನ.
ಅಲ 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 ಅಲ, ಹೌದಪ್ಪ ಸಂಜು, ಭಾರಿ ಮಾತಾಡಕಲ್ತಿ ಬಿಡು. ಯಾಕಂದ್ರೆ ಅಲ್ಲೇ ಅದೆಯಲ್ಲ ನಿಮ್ಮ ಅವನ ಜೊತೆಗೆ ಇದ್ದಿದ್ದು ಇಲ್ಲಾರ್ದು ಕಿವಿ ಚಂದಾಗ ಊದಿ ಕಳ್ಸ್ಯಾಳ. ಮೊದ್ಲಿದ್ದನು ಈಟ ಬಂತು, ಮದುವೆಯಾಗ ಬಂದಾಗಿದ್ದನೂ ಆಕಿಯಿಂದ ನನಗೆ ನೆಮ್ಮದಿಲ್ಲ. ಅದು ನಿಮ್ಮ ಅಮ್ಮ ನೋಡ್ಬೇಕು. ಬಾ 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 ಬಾ, ಈ ಮನಿ ಸೊಸಿಯಾಗಿ ಬಂದೀನಿ ಬಂದೀನಿ, ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಏನ್ ತುಸು ನನ್ನೇನು ಉರ್ಸ್ಕೊಳ್ಳಿಲ್ಲಪ್ಪ. ಆ ನಮ್ಮ ನಮ್ಮ ಈಕಿ ನಮ್ಮ ಸವಿತಾ ಹಂಗ, ನಮ್ಮ ಲಕ್ಷ್ಮಿ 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 ಇಲ್ಲಿ ಬರ್ತಾವಳು. ನಮ್ಮ ಸವಿತಾ ಹಿಂಗ, ನಮ್ಮ ಸವಿತಾ ಹಂಗ, ನಮ್ಮ ಸವಿತಾ ಹಿಂಗ್ ಮಾಡ್ತಿದ್ಲು, ನಮ್ಮ ಸವಿತಾ ಹಂಗ್ ಮಾಡ್ತಿದ್ಲು. ಬೆಳಗ್ ಹರಿತಂದ್ರೆ ನಿಮ್ಮ ಅವನ್ ನಿಮ್ಮ ಅಮ್ಮಂದಿದ ನಿಮ್ಮ ಅವಂದ್ ಗುಣಗಾನ ಮಾಡದ. ನನಗೂ ಸಾಕಾಗಿ ಹೋಗಿತ್ತು ಕೇಳಿ ಕೇಳಿ. ಹೆಂಗೂ ಈಗ ಬರೋದ್ ಬಿಟ್ಟಿದ್ಲ, ನೆಮ್ಮದಿಗಿತ್ತು ಮನಿ. ಮತ್ ನೀ ಬಂದು ಒಕ್ಕರ್ಸಂಗ್ ಕೂತಿದ್ದಿ.
ಅತ್ತಿ, ನಿನ್ನ ಜೊತೆಗೆ ನಾ ಜಗಳ ಮಾಡಕ್ ಬಂದಿಲ್ಲ, ದಯವಿಟ್ಟು ನನಗೆ ನನ್ನ ಹೆಂಡತಿ ಜೊತೆಗೆ ಮಾತಾಡೋಕೆ ಅವಕಾಶ ಮಾಡಿಕೊಡ್ರಿ. ಕರ್ಕೊಂಡು ಹೋಗಪ್ಪ, ನಾನೇನು ಬೇಡ ಅಂದೆ? ನಿನ್ನ ಹೆಂಡತಿನಿ ಕರ್ಕೊಂಡು ಹೋಗಕ್ಕ ಬಂದ್ರು ಕರ್ಕೊಂಡು ಹೋಗು. ನೋಡಪ್ಪ, ಇವನ್ನೆಲ್ಲ ಬಿಟ್ಬಿಡು. ಏನು ನನ್ನ ಮಗ ಅಂತರೂ ಆತನ ಹೆಂಡತಿನ ಕರ್ಕೊಂಡು ಕೇರಳದಾಗ ಹೋಗಿ ಸೆಟ್ಲ್ ಆಗ್ಯಾನ. ಈಗ ನೀನು ಆತಂದು ಅಲ್ಲೆಲ್ಲ ಲಾಸ್ ಆಗಿ ಭಾಳ ಅಂದ್ರೆ ಭಾಳ ತೊಂದರೆ ಆಗೈತಿ, ಊರಾಕ ಕಾಲಿಡಕ್ಕೆ ಆಗೋಲ್ದ ಅವಂಗ. ಏನು ಅದ್ರಾಗ ಸಾಲ ಪಾಲ ಮಾಡ್ಕೊಂಡನ ಊರಿಗೆ ಬಂದ್ರು ಹೊಡಿತಾರೆ, ಹೊಡಿತೀನಿ ಬಡಿತೀನಿ ಅಂತಾರಂತಂದು ಅವ್ ಹೆದರಿ ಬಂದಿಲ್ಲ. ಸುಮ್ಮನೆ ಮೊದ್ಲಿದ್ದೆಲ್ಲ ಹಂಗಿರು. ಅತ್ತಿ, ನಾನು ಡಿಸೈಡ್ ಮಾಡಿ ಬಂದೀನಿ, ಯಾವ್ದೇ ಕಾರಣಕ್ಕೂ ಮನೆ ಅಳಿಯ ಆಗಿ ನಾನು ಇರೋದಿಲ್ಲ. ದಯವಿಟ್ಟು ನನ್ನ ಹೆಂಡತಿನ ಕಳಿಸ್ಕೊಡ್ರಿ ಅಷ್ಟ.
ಕರ್ಕೊಂಡು ಹೋಗು ಬಂದ್ರ, ನಾನೇನ್ ಬ್ಯಾಡ ಅಂತೀನಿ? ನಿನ್ ಕೈ ಕಾಲು ಹಿಡ್ಕೊಂಡಿ ನಾನು? ಏ ಕಾವೇರಿ, ಬಾರವ, ನಿಮ್ಮ ಯಜಮಾನಪ್ಪ ಬಂದನ ಬಾ. ಏನೋ ನೀನ್ ಕರ್ಕೊಂಡು ಹೊಕ್ಕಾನಂತ, ಉಪ್ರಿ ಮ್ಯಾಗ ಕುಂದ್ರಿಸಿ ಆರತಿ ಮಾಡ್ತಾನಂತ ಬಾ.
ಥೂ, ದರಿದ್ರ ಹೆಂಗ್ಸು.
ಹಾ, ಬಾರವ ಬಾ. ನೋಡಲ್ಲಿ ನೀನು ಗಂಡ ಅಲ್ಲ ಅಲ್ಲಲ್ಲ, ಗಂಡ ಅಲ್ಲ, ನಿಮ್ಮ ಯಜಮಾನ್ರು, ನಿಮ್ ದಣಿ, ನಿಮ್ ದಣಿ ಬಂದರ್ ಬಾ.
ಆರಾಮದಿಯಾ ಕಾವೇರಿ?
ಏನು ಈಗ ಎದಕ್ ಬಂದ್ರಿ? ಆ ಹೆಂಡತಿ ಸತ್ತಾಳೋ ಬದುಕ್ಯಾಳೋ, ಸತ್ತಿದ್ಲಂದ್ರ ಬಡ ಬಡ ತಿಥಿ ಮಾಡಿ ಇನ್ನೊಂದು ಮದುವೆಯಾಗ ನೆಮ್ಮದಿಗೆ ಇರ್ಬೇಕಂತ ಅನ್ಕೊಂಡಿರೇನಲ್ಲ?
ಕಾವೇರಿ, ಹಂಗ್ಯಾಕೆ ಮಾತಾಡ್ತಿ? ನಾನಾ ನಿನಗೆ ಫೋನ್ ಮಾಡಿದ್ರು ನೀನ ಫೋನ್ ತೆಗ್ದಿಲ್ಲ, ಫೋನ್ ಕಟ್ ಮಾಡ್ದಿ. ಆಮೇಲೆ ಫೋನ್ನ ಬ್ಲಾಕ್ ಲಿಸ್ಟಿಗೆ ಹಾಕ್ದಕ್ಕೆ ಇನ್ನೂ ತೆಗ್ದಿಲ್ಲ. ಹೆಂಗೆ ಮಾಡಲಿ ನಾನು? ನಾನು ಮಾವನ ಫೋನ್ಗೂ ಮಾಡೀನಿ, ಅತ್ತಿ ಫೋನ್ಗೂ ಮಾಡೀನಿ, ಅವರಿಬ್ಬರು ನನ್ನ ನಂಬರ್ ಬ್ಲಾಕ್ ಲಿಸ್ಟಿಗೆ ಹಾಕ್ಯಾರ. ಹೆಂಗೆ ನಾ ಪ್ರಯತ್ನ ಮಾಡಲಿ ಹೇಳು?
ಹೌದಪ್ಪ, ನಿನಗ ಮನಿ ದಾರಿ ಮರ್ತೋಗಿತ್ತು ಹೌದಿಲ್ಲ?
ಅತ್ತಿ, ದಯವಿಟ್ಟು ಗಂಡ ಹೆಂಡತಿ ಮಧ್ಯೆ ನೀ ಬರಬೇಡ. ನೀ ಮಧ್ಯ ಬಂದಿದ್ದಕ್ಕನ ನಮ್ಮ ಬಾಳೆ ಹಿಂಗಾಗಿರೋದು. ನನಗೆ ಈಗ್ಲೂ ಕಾವೇರಿ ಮೇಲೆ ಅಷ್ಟ ಪ್ರೀತಿ ಐತಿ. ನಾ ಕಾವೇರಿನ ಈಗಲೂ ಕರ್ಕೊಂಡು ಹೋಗಕ್ಕ ಬಂದೀನಿ.
ನಾನು ಬರಲ್ಲ ನಿನ್ ಜೊತೆಗೆ, ನಂಗೆ ನಿನ್ ಜೊತೆ ಬರಕ್ ಇಷ್ಟ ಇಲ್ಲ.
ಅಲ್ಲ ಕಾವೇರಿ, ಹಂಗೆ ಬರಲ್ಲ ಅಂದ್ರೆ ಹೆಂಗ? ನೋಡ್ ಕಾವೇರಿ, ಸುಮ್ಮನೆ ರಗ್ಳಿ ಮಾಡ್ಬೇಡ, ದಯಮಾಡಿ ಬಾ ಹೋಗೋಣ.
ಅದೇನ ಅಂಗಡಿ ಮಾಡ್ಯಾನಂತ, ಅದೇನ ದಬಾಕ್ತಾನಂತ, ಹೋಗ್ ಒಂದಿಷ್ಟ್ ದಿನ ನೋಡು ಹೋಗಿ. ಅವ್ವ, ನಂಗೆ ಇಷ್ಟ ಇಲ್ಲವ, ಹೋಗಕ್ ವಲ್ಲೆ ಅಂದ್ರಲ್ಲನು. ಹಂಗಂದ್ರೆ ಒಂದ್ ಕೆಲಸ ಮಾಡು, ಬಡ ಬಡ ಅವಂಗ ಡೈವರ್ಸ್ ಕೊಡು, ಬ್ಯಾರೆ ಹುಡುಗನ್ ನೋಡ್ತೀವಿ, ಮದುವೆ.
ಏ ಸುಮ್ಮನೆ ಇರ್ತೀರ ನೀವಿಬ್ರು ತಾಯಿ ಮಗಳು? ಇಂಥವು ಮಾತಾಡಂದ್ರೆ ಎಷ್ಟರ ಮಾತಾಡ್ತೀವಿ ನೋಡಿ ನೀನಂತ್ರ. ನೋಡಪ್ಪ ಸಂಜು, ಆಗಿದ್ದಾಗೋತು, ನಾಕಿ ಬುದ್ಧಿ ಹೇಳ್ತೀನಿ, ಬಾ ಕುಂದ್ರ, ಕರ್ಕೊಂಡು ಹೋಗು. ನಾ ಈಗಲಾದ್ರೂ ಕರ್ಕೊಂಡು ಹೋಗ್ತೀನಿ ರೀ ಮಾಬರ, ನೀವ ಕಳ್ಸಕ್ತಾ ಇರಲಿಲ್ಲ ನಿಮ್ಮ ಮಗಳನ್ನ. ಚಂದಾಗ ನೋಡ್ಕೋಬೇಕನ್ನೋದ ನನಗೂ ಇರೋದು.
ನಾ ನನ್ನ ಮಗಳು ಕಳ್ಸೋದಿಲ್ಲ. ಅಲ್ಲಿ ಹೋಗಿ ಅಲ್ಲಿ ಒಂದಿದ್ರು ಒಂದಿಲ್ಲ, ನನ್ನ ಮಗಳು ಅಲ್ಲಿರೋದ್ ಬೇಕಾಗಿಲ್ಲ. ಇರಂಗಿದ್ರ ಅವ ಇಲ್ಲಿ ಇರನ್ರಿ ಬಾಯಿ ಮುಚ್ಕೊಂಡು ಚಂದಾಗ, ಇಲ್ಲ ಅಂದ್ರ ಬಿಟ್ಬಿಡನ್ರಿ ನನ್ನ ಮಗಳನ್ನ. ನಾವು ಬೇರೆ ದಾರಿ ಜಗ್ಗದ ನೋಡ್ತೀವಿ. ಈತದ ಏನ್ರ ತೊಂದ್ರೆ ಐತೆ ಏನ?
ಅತ್ತಿ, ನೀನು ನಾಲ್ಗೆ ಬಿಗಿಡ್ದು ಮಾತಾಡು. ಎಲ್ಲ ಟೆಸ್ಟ್ ಮಾಡ್ಸಿವಿ, ತೊಂದ್ರೆ ಇರೋದ ನಿನ್ನ ಮಗಳಿಗೆ, ನನಗಲ್ಲ.
ಈಗ ಯಾಕೆ ನೀವು ಇಲ್ಲಿ ಬಂದು ಸುಮ್ಮನೆ ರಗಳಿ ಮಾಡಕತ್ತೀರಿ? ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೋಗ್ರಿ ನೀವು ನನ್ನ ಜೊತೆ ಬಾಳೆ ಮಾಡಕ. ಅವು ಹೇಳಿಲ್ಲ, ಅದ ಫೈನಲ್. ಬೇಕಂದ್ರೆ ಇಲ್ಲಿರ್ರಿ, ಬೇಡ ಅಂದ್ರೆ ಹೋಗ್ತಿರ್ರಿ ಅಷ್ಟ.
ಇಲ್ಲ ಕಾವೇರಿ, ನೀ ನನ್ನ ಜೊತೆಗೆ ಬರಬೇಕು, ನಂಗೆ ನೀ ಬೇಕು. ನಿನ್ನ ಪ್ರೀತಿ ನಿಜ ಆದ್ರೆ ನನ್ನ ಜೊತೆಗೆ ಬರ್ತಿದ್ದಿ. ಅಲ್ಲೇ ನಾನು, ನೀನು, ಅವ್ವ, ಅಪ್ಪ ಎಲ್ಲರೂ ಇರೋಣ. ರಾಜುಗೂ ಮಗು ಆಗೈತಿ, ಎಷ್ಟು ಮುದ್ದಾಗೈತಿ ಗೊತ್ತನ ಮಗು. ಅದು ಗಂಡು ಮಗು, ಮಂಜುಣ್ಣಂದು ಹೆಣ್ಮಗು. ಎಷ್ಟು ಚಂದ ಐತಿ ಗೊತ್ತನ ಅದು.
ನನಗಲ್ಲಿ ಬರಕ್ ಇಷ್ಟ ಇಲ್ಲ. ಅವರೆಲ್ಲರೂ ಅಷ್ಟು ಆರಾಮಾಗಿ ನಗ್ನಗ್ತಾ ಮಕ್ಕಳು ಮರಿ ಜೊತೆಗೆ ಇರೋದು ನೋಡಿದ್ರೆ ನಂಗೆ ಹೆಂಗ್ ನೋವಾಗ್ಬಾರ್ದು, ಅದನ್ನ ಯೋಚನೆ ಮಾಡಿರ ನೀವು? ನಾನು ಅಲ್ಲಿ ಬರಲ್ಲ. ಬೇಕಾದ್ರೆ ಇಲ್ಲೇ ಇರು ಮಾವ ನೀನು, ಇಲ್ಲ ಅಂದ್ರೆ ನಾನು ಅಲ್ಲಿ ಬರಲ್ಲ, ನಂಗೆ ಆಗಲ್ಲ.
ನೀ ಒಂದು ನಿಮಿಷ ಬಾರಪ್ಪ ಇಲ್ಲಿ, ನೀನು ಒಂದು ನಿಮಿಷ ಕೂತ್ಕೋ, ನಾನು ನನ್ನ ಮಗಳ ಜೊತೆ ಮಾತಾಡಿ ಬರ್ತೀನಿ, ಕಳ್ಸ್ಕೊಡ್ತೀನಿ ಹೋಗುವಂತೆ ಅಂತ. ಬಾ ಇಲ್ಲಿ, ಒಂದು ನಿಮಿಷ ಬಾ ಇಲ್ಲಿ. ನೋಡ್ ಮಾವ, ನಾ ಹೊರಗಿರ್ತೀನಿ, ಅದೇನು ನಿನ್ನ ಮಗಳಿಗೆ ಬುದ್ಧಿ ಹೇಳ್ತೀಯೋ ಹೇಳು. ನಿಮ್ಗೆ ಎಷ್ಟು ಟೈಮ್ ಬೇಕು ಅಷ್ಟು ಟೈಮ್ ನಾವು ಹೊರಗೆ ಕಾಯ್ತಿರ್ತೇನೆ, ಕರೀರಿ, ಒಳಗೆ ಬರ್ತೀನಿ.
ನಿಮ್ಗೇನ್ರ ತಲೆಯಲ್ಲಿ ಕೆಟ್ಟೈತನ್ರಿ? ನನ್ನ ಮಗಳಿಲ್ಲಿ ರಾಣಿ ತರದಾಳ, ರಾಣಿ ತರ. ನಮ್ಮ ಮನ್ಯಾಗ ವಾಷಿಂಗ್ ಮಿಷಿನ್ನು, ಮುಸ್ರಿ ತೊಳ್ಯಾಕ ಮಷಿನ್ನು, ಕಸ ಹೊಡ್ಯಾಕ ಮಷಿನ್ನು ಎಲ್ಲ ನಾವು ಮಷಿನ್ it ಮಾಡ್ಸಾರ. ಮತ್ತೆ ಆಳ್ ಬರ್ತಾರ ಅಡ್ಗಿ ಮಾಡಾಕ, ರೊಟ್ಟಿ ಮಾಡಾಕ ಒಬ್ಬೇಕ್ ಬರ್ತಾಳ, ಮ್ಯಾಲ ಅಡಿಗೆ ಮಾಡಕ್ ಒಬ್ಬೇಕ್ ಬರ್ತಾಳ, ಕಸ ಮುಸ್ರಿ ಎಲ್ಲದಕ್ಕೂ ಆಳ್ ಇಟ್ಕೊಂಡು ನಾ ಕೂತೀವಿ ಮಿಷಿನ್ ಇಟ್ಕೊಂಡು. ಇಂಥ ಬಂಗಾರದಂತ ನನ್ನ ಮಗಳು ಕರ್ಕೊಂಡೋಗಿ ನನಗೇನೈತ್ರಿ ಕರ್ಮ, ಅಲ್ಲೋಗ್ಬಿಟ್ಟು ಯಾವ್ರ ಚಾಕ್ರಿ ಮಾಡನಕ? ನೋಡ್ರಿ, ಮತ್ತ ನೀವು ನಿಮ್ ತಂಗಿ ಚಾಕ್ರಿ ಮಾಡಕ, ನಿಮ್ ತಂಗಿ ಗಂಡನ ಚಾಕ್ರಿ ಮಾಡಕ ಏನಾರ ನೀವು ಅಲ್ಲಿ ಕಳಿಸಿದ್ರಿ ಮಾತ್ರ ನಾನಂತ್ರ ಯಾವ್ದ ಕಾರಣಕ್ಕೂ ಸುಮ್ಮನಿರೋದಿಲ್ಲ. ಏನ್ ಬೇಕಾಗಿಲ್ಲ, ನೀವ ಅವನ್ನ ಕನ್ವಿನ್ಸ್ ಮಾಡಿ ಇಲ್ಲಿ ಇಟ್ಕೊಳ್ರಿ. ಇಲ್ಲ ಅಂದ್ರೆ ಅವಂಗ ಡೈವರ್ಸ್ ಕೊಡ್ಸ್ರಿ, ಬ್ಯಾರೆ ಮದ್ವಿ ಮಾಡಾನ. ನಿಮಗ್ ನಾನು 4-5 ವರ್ಷದಿಂದ ಇದನ್ನ ಹೇಳಕತ್ತೀನಿ, ನೀವು ಅರ್ಥನ ಮಾಡ್ಕೋವಲ್ರಿ.
ಏನು ಏನು ನಿನ್ನ ಮಗಳಿಗೆ ಮಕ್ಕಳಾಗಲ್ಲ ಅಂತೇಳಿ ರಿಪೋರ್ಟ್ನಾಗ ಎಲ್ಲ ಕರೆಕ್ಟಾಗಿ ಬಂದೈತಿ. ಈಗ ನಾ ಏನು ಹೇಳಿ ಮದುವೆ ಮಾಡಲಿ ನಿನ್ನ ಮಗಳಿಗೆ? ಅದರ ಖಬರ್ ಐತಾ ನಿನಗ? ಖಬರ್ ಐತಾ ನಿನಗ? ಹಾ ಆಯ್ತಪ್ಪ, ಈಗ ನಾವು ಮದುವೆ ಮಾಡ್ತೀವಂದ್ರೂ ಎರಡನೇ ಸಂಬಂಧಕ್ಕೆ ಮದುವೆ ಮಾಡ್ಕೊಳಕ್ ಬಂದ್ರು ಮಕ್ಕಳಿದ್ದಾರಾದ್ರೆ ಮದುವೆ ಮಾಡ್ಕೋತಾರೆ. ಈಕಿನ್ನ ಮಕ್ಳು ಮರಿ ಬೇಕನ್ನಾರ ಯಾಕೆ ಈಕಿನ ಮದುವೆ ಮಾಡ್ಕೋತಾರೆ? ಅದರ ಯೋಚನೆ ಮಾಡಿ ಏನ್ ನೀನು?
ನೋಡ್ರಿ, ನೀವು ಹಗ್ಲಾ ಮಗ್ಲ ಅದ್ ಹೇಳ್ಬ್ಯಾಡ್ರಿ. ಅವ ತಂದಿರೋ ರಿಪೋರ್ಟ ಸುಳ್ಳು ಇರ್ಬೋದು. ನನ್ನ ಮಗಳು ಹೆಂಗ್ರಿ? ನನ್ನ ಮಗಳಿಗೆ ಹೆಂಗ್ರಿ ಮಕ್ಕಳಾಗಲ್ಲ? ನನ್ನ ಮಗಳಿಗೆ ಏನು ತೊಂದ್ರೆನೂ ಇಲ್ಲ, ಸುಮ್ಮನಿರಿ ನೀವು.
ನೋಡು, ಹೇಳಕತ್ತೀನಿ ರತ್ನಿ, ಜಾಸ್ತಿ ಮಾಡ್ಬೇಡ ರತ್ನಿ, ಸ್ವಲ್ಪ ಸುಮ್ಮನಿರು. ನೋಡವ ಕಾವೇರಿ, ಅಂದಷ್ಟು ಸುಲಭ ಯಾವುದೂ ಇಲ್ಲ. ಈಗಾಗಲೇ ನಿನಗೆ ಅರ್ಧ ವಯಸ್ಸಾಗ್ಯವು. ಈಗ ನಿನಗೇನಿಲ್ಲ ಅಂದ್ರೂ ಒಂದು ಒಂದು 40 ಅದವನೀಗ.
ಅಪ್ಪ, ಹಠ ಮಾಡೋದಲ್ಲಪ್ಪ. ಈಗ ನಾನು ಏಜ್ ತಗೊಂಡು ಏನು ಮಾಡ್ತೀನಿ ನೀನು? ನನಗಲ್ಲಿ ಹೋಗಕ್ಕೆ ಇಷ್ಟ ಇಲ್ಲಪ್ಪ, ನಂಗದು ಇರಿಟೇಟ್ ಆಗತ್ತೆ ಅಲ್ಲಿದ್ರ.
ನೋಡು, ಇದು ಒಂದು ಅವಕಾಶ ಕೊಟ್ಟು ನೋಡು, ಸರಿ ಹೋತು ಸರಿ ಇರು ಆತನ ಜೊತೆಗೆ, ಇಲ್ಲ ಅಂದ್ರೆ ಡೈವರ್ಸ್ ಕೊಟ್ಟು ನೀನು ಬೇರೆ ಮದುವೆ ಮಾಡ್ತೀನಂತ. ನೋಡು, ನನ್ನ ತಂಗಿ ಮಗ ಅನ್ನೋ ಕಾರಣಕ್ಕೆ ನಾನು ಇಷ್ಟು ಖಂಡಿತವಾಗ್ಲಿ ನನ್ನ ತಂಗಿನೂ ಕೆಟ್ಟಕ್ಕೆಲ್ಲ, ನನ್ನ ತಂಗಿ ಗಂಡನೂ ಕೆಟ್ಟತಲ್ಲ, ಅದೇನೂ ಕೆಟ್ಟವಲ್ಲ, ಅದೇನ ಪರಿಸ್ಥಿತಿ ಆಗೈತಿ. ಇದು ಒಂದ್ಸರಿ ಒಂದ ಒಂದು ಚಾನ್ಸ್ ಕೊಟ್ಟು ನೋಡಿ ನಿನ್ನ ಗಂಡಗ, ಮುಂದೆ ಏನಾಗತ್ತೆ ನೋಡೋಣಂತ. ಇದು ಒಂದು ಸರಿ ನನ್ನ ಮಾತು ಕೇಳು. ನೀನ ಹೇಳೋ ರತ್ನಿ ನಿನ್ನ ಮಗಳಿಗೆ.
ನೋಡ್ವಾ, ಈ ವಿಷಯದಾಗಂತರೂ ನಾನು ನಿನಗೇನು ಹೇಳೋದಿಲ್ಲ. ನೀನು ಮೊನ್ನೆ ಗಂಡ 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 ಅನ್ನಕತ್ತಿದ್ದಿ. ಹೊಕ್ಕಿನಂದ್ರೆ ಹೋಗು, ಒಂದ್ಸರಿ ನೋಡು ಹೋಗಿ. ಮೊದ್ಲಿನ ಹಂಗ ಐತಿ, ಮತ್ತ ನಿನಗೆಲ್ಲರೂ ಹಂಗ ಮಾಡಕತ್ರು, ಹಚ್ಚ ಹುಚ್ಚ ಮಾಡಕತ್ರು. ಆಮೇಲೆ ನಿನ್ನ ಮಕ್ಳಿಲ್ಲ ಅಂತ ನಿನ್ನ ದೂರ ಇಟ್ಟು ಅವರೆಲ್ಲ ಒಂದಾಗಿ ನಿನಗೆ ಕಾಟ ಕೊಟ್ರು ಅಂದ್ರ ಕೊಟ್ಟ ಕೊಡ್ತಾರ, ಅದೇನು ಸುಳ್ಳಲ್ಲ. ನೋಡು, ನೀನ ವಿಚಾರ ಮಾಡು. ಸರಿ ನೋಡು, ಹೇಳು. ನಂಗೂ ಅದ ಗೊತ್ತಾಗೋಲ್ದವ. ಸರಿ, ಅಪ್ಪ ಹೇಳ್ದಂಗ ಇದೊಂದ್ಸರಿ ಚಾನ್ಸ್ ಕೊಟ್ಟು ನೋಡೋಣ. ಚಲೋ ಇಟ್ಕೊಂಡ ಸರಿ, ನನಗೇನ ಚಲೋ ಇಟ್ಕೊತಾನ ಅನ್ನೋದು ನಂಬಿಕೆ ಅಂಕ್ರು ಇಲ್ಲ. ಆದರೂ ಒಂದ್ಸರಿ ನೋಡ್ತೀನಿ. ಕರಿ ನಿನ್ನ ಅಳಿಯನ, ಬರ್ತೀನಿ ಅಂತ ಹೇಳಿ ಹೋಗ್ತೀನಿ. ಅದೇನು ಅಂಗಡಿ ಮಾಡ್ತಾನ, ಅದೇನು ದಬಾಕ್ತಾನ, ನಾನು ಹೋಗಿ ನೋಡ್ತೀನಿ. ಅದೇನು ಬಿಸ್ನೆಸ್ಸ, ಏನು ಕತಿಯ.